Shivamogga ಜಿಲ್ಲೆಯ ಭರತ್ ಸಿಆರ್ ಅವರು ಯುಪಿಎಸ್‌ಸಿ ಪರೀಕ್ಷೆಯಲ್ಲಿ ಆರುನೂರ ಅರವತ್ತೇಳನೇ ರ್ಯಾಂಕ್ ಪಡೆದಿದ್ದಾರೆ. kuvempu ವಿಶ್ವವಿದ್ಯಾಲಯ ಶಂಕರಘಟ್ಟದ ಸಮಾಜಶಾಸ್ತ್ರ ವಿಭಾಗದ ಪ್ರೊಫೆಸರ್ ಚಂದ್ರಶೇಖರ್ ಹಾಗೂ ರೇಣುಕಾ ದಂಪತಿಯ ಪುತ್ರರಾದ ಇವರು ಉತ್ತಮ ವಿದ್ಯಾಭ್ಯಾಸ ಮಾಡಿ ಯುಪಿಎಸ್‌ಸಿ ಪರೀಕ್ಷೆಯಲ್ಲಿ ಸಾಧನೆ ಮಾಡಿದ್ದಾರೆ. ಈ ಮೂಲಕ ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ. ತಮ್ಮ ಈ ಸಾಧನೆಗೆ ಭರತ್ ಸಿಆರ್ ಹರ್ಷ ವ್ಯಕ್ತಪಡಿಸಿದ್ದಾರೆ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಭರತ್ ಸಿ ಆರ್ ಎಂ. ಈ ವರ್ಷ ನಡೆದಂಥ U P S C C S C ಎಕ್ಸಾಮಿನೇಷನಲ್ಲಿ six hundred and sixty seven rank ಬಂದಿದೆ. ಆ, ನಾನು ಮೂಲತಃ ಹುಟ್ಟಿದ್ದು ರಾಯಚೂರಿನಲ್ಲಿ, ಬೆಳೆದಿದ್ದು kuvempu ಯೂನಿವರ್ಸಿಟಿ ಶಂಕರಘಟ್ಟ, shivamogga ಡಿಸ್ಟ್ರಿಕ್ಟಲ್ಲಿ. ನನ್ನ ಇನಿಷಿಯಲ್ ಡೇಸ್ ಆಫ್ ಸ್ಕೂಲಿಂಗ್ ನಾನು ನಮ್ಮ ವಿಲೇಜ್ ಅಕ್ಕಪಕ್ಕದಲ್ಲಿ ಮಾಡಿರ್ತೀನಿ, ಶಂಕರ ಶಂಕರಘಟ್ಟ ಅಕ್ಕಪಕ್ಕದಲ್ಲಿ ಮಾಡಿರ್ತೀನಿ. ಹೈ ಸ್ಕೂಲಿಂಗಲ್ಲಿ ಪೂರ್ಣಪ್ರಜ್ಞಾ bhadravathi ಯಲ್ಲಿ ಮಾಡಿರ್ತೇನೆ. ನಾನು engineering graduation N I T ಸೂರತ್ಕಲ್ಲಿ electronics and communication ಅದರಲ್ಲಿ ಗ್ರಾಜ್ಯುಯೇಟ್ ಬಂದು ಟೂ ತೌಸಂಡ್ ನೈನ್ಟೀನಲ್ಲಿ ಪಾಸ್ ಆಗಿರ್ತೀನಿ. ಅವಾಗಿಂದ ನಾನು ಯು ಪಿ ಎಸ್ ಸಿಗೆ ಪ್ರಿಪೇರ್ ಮಾಡಿ ಐದು ಅಟೆಂಪ್ಟ್ ಕೊಟ್ಟಿರ್ತೀನಿ. ಇದರಲ್ಲಿ ಮೂರು ಮೇನ್ಸ್ ಕೊಟ್ಟಿರ್ತೇನೆ ಮತ್ತು ಈ ವರ್ಷದ್ದು ಕೌಂಟ್ ಮಾಡಿ ಎರಡು ಇಂಟರ್ವ್ಯೂಸ್ ಕೊಟ್ಟಿರ್ತೇನೆ. ಅದಾದ ನಂತರ ಇವಾಗ ಯು ಪಿ ಎಸ್ ಸಿಗೆ ಎಂಟರ್ ಆಗ್ತಿರುವಂತಹ ಗ್ರ್ಯಾಜುಯೇಟ್ಸ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಯು ಪಿ ಎಸ್ ಸಿ ಎಕ್ಸಾಮನ್ನು ಸ್ಟಾರ್ಟ್ ಮಾಡಲಿಕ್ಕಿಂತ ಮುಂಚೆ U P S C exam ಅಂತಂದರೆ ಏನು, ಯು ಪಿ ಎಸ್ ಸಿ ಎಕ್ಸಾಮಲ್ಲಿ ಕ್ವಶನ್ಸ್ ಯಾವ ರೀತಿಯಾಗಿ ಬರುತ್ತೆ ಮತ್ತು ಟಾಪರ್ಸ್ ಏನೇನು ಹೇಳ್ತಾರೆ, ಇದರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ. ಯಾಕೆಂತಂದರೆ ಸಿಲೆಬಸ್ ಜಾಸ್ತಿ ಇದ್ರೂ ಕೂಡ ಅದನ್ನು ಟ್ಯಾಕಲ್ ಮಾಡಲಿಕ್ಕೆ ಕೆಲವು ಟ್ರಿಕ್ಸ್ ಮುಂಚೆನೂ ತುಂಬ ಟಾಪರ್ಸ್ ಸ್ಟ್ರಾಟಜಿ ಮಾಡ್ಕೊಂಡು ಬಂದಿರ್ತಾರೆ. ಅದನ್ನು ಕೇಳಿದಾಗ ನಮಗೆ U P S C exam easy ಆಗುತ್ತೆ. ಮೆಜಾರಿಟಿ ಆಫ್ the syllabus ಏನಿರುತ್ತೆ ಅದು ನಮ್ಮ ಸ್ಕೂಲ್ ಬೇಸ್ಡ್ ಸಿಲೆಬಸ್ ಇರುತ್ತೆ. So first first six to tenth N C R Ts ಮತ್ತು ಕಾಮನ್ ಸ್ಟ್ಯಾಂಡರ್ಡ್ ಬುಕ್ಸ್ ಏನಿದೆ ಅದನ್ನು ಸಾಲ್ವ್ ಮಾಡಿ ಎಷ್ಟಾಗುತ್ತೆ ಅಷ್ಟು ಟೆಸ್ಟ್ಗಳನ್ನ ತೊಗೊತಾ ಇರಿ. ಪ್ರಿಲಿಮ್ಸಿಗೆ ಟೆಸ್ಟ್ ತೊಗೊಳ್ಳಿ, ಮೇನ್ಸಿಗೆ ಟೆಸ್ಟ್ಗಳು ತೊಗೊತಾ ಇರಿ. ಇವಿಷ್ಟು ನಿಮಗೆ ಎಕ್ಸಾಮ್ನ ಕ್ಲಿಯರ್ ಮಾಡಲಿಕ್ಕೆ ಹೆಲ್ಪ್ಫುಲ್ ಆಗುತ್ತೆ. Thank you. ನಮ್ಮ ತಂದೆಯವರು kuvempu ಯೂನಿವರ್ಸಿಟಿಯಲ್ಲಿ ಸಮಾಜಶಾಸ್ತ್ರ ವಿಭಾಗದಲ್ಲಿ ಪ್ರೊಫೆಸರ್ ಆಗಿದ್ದಾರೆ ಮತ್ತು ನಮ್ಮ ತನ್ ನಮ್ಮ ತಾಯಿ ರೇಣುಕಾ ಅಂತ, ಅವರು ಗೃಹಿಣಿಯಾಗಿರ್ತಾರೆ.
ತಂದೆ ಹೆಸರು?
ನಮ್ಮ ತಂದೆ ಹೆಸರು ಡಾಕ್ಟರ್ ಚಂದ್ರಶೇಖರ್ ಅಂತ, ನಮ್ಮ ತಾಯಿ ಹೆಸರು ಮಿಸ್ ರೇಣುಕಾ ಅಂತ, ಪಕ್ಕದಲ್ಲಿ ಇದ್ದಾರೆ. ನಮ್ಮ U C U P S C ಪ್ರಿಪ್ರೇಷನಲ್ಲಿ ನಮ್ಮ ಪೇರೆಂಟ್ಸ್ ಕೋಆಪ್ರೇಷನ್ ತುಂಬಾ ಇತ್ತು. ಪ್ರತಿ ಸತಿ ಫೇಲ್ ಆದಾಗಲೂ failure part and parcel of exam ಅಂತ ತುಂಬಾ ಕೋಆಪರೇಟ್ ಮಾಡಿರೋದು. ಅದರಿಂದಾಗಿ ನಾನು ಈ ವರ್ಷ ಐದನೇ ಅಟೆಂಪ್ಟಲ್ಲಿ ತನಕ ಬಂದು ಒಂದು ಸಕ್ಸಸ್ನ ನೋಡಲಿಕ್ಕೆ ಸಾಧ್ಯ ಆಗಿದೆ.
ಎಸ್ ಸಿಯಲ್ಲಿ ಪಾಸ್ ಆಗಿದ್ದಾರೆ. ಇದಕ್ಕೆ ನಿಮ್ಗೆ ಎಷ್ಟು ಖುಷಿ ಆಗಿದೆ, ಏನಂತ ಹೇಳಕ್ಕೆ ಇಷ್ಟಪಡ್ತೀರಾ?
ತುಂಬ ಖುಷಿಯಾಗಿದೆ. ಅವನು ಅಷ್ಟೇ ಕಷ್ಟಪಟ್ಟು ಓದಿದ್ದಾನೆ, ಅದ್ರ ಪ್ರತಿಫಲ ಸಿಕ್ಕಿದೆ ಅಂತ ನನಗೂ ತುಂಬ ಖುಷಿಯಾಗಿದೆ. ಅವ್ರ ತಂದೆಯವ್ರ ಆಸೆನೂ ಇತ್ತು, ಅದನ್ನು ಪೂರೈಸಿದ್ದೇನೆ ಅಂತ ಅದೊಂದು ಖುಷಿ.